ನಾಡಿನ ಸರ್ವ ಜನತೆಗೆ ಹಿಂದೂ ಧರ್ಮೀಯರ ಪವಿತ್ರ ಹಬ್ಬ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಸುನಿಲ್ ಹೆಗಡೆ, ಮಾಜಿ ಶಾಸಕರು ಹಾಗೂ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸದಸ್ಯರು ಮತ್ತು ಗೌರವಾಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಮತ್ತು ಶ್ರೀಮತಿ ಸುವರ್ಣ ಸುನಿಲ್ ಹೆಗಡೆ, ಪ್ರಮುಖರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ. ನವರಾತ್ರಿ ಹಾಗೂ ದಸರಾ ಹಬ್ಬವು ನಾಡಿನ ಸರ್ವ ಜನತೆಗೂ ಸದಾ ಸನ್ಮಂಗಲವನ್ನು ದಯಪಾಲಿಸಲಿ, ಸದಾ ಆಯುರಾರೋಗ್ಯ ಸುಖ ಸಂಪತ್ತನ್ನು ಅನುಗ್ರಹಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಸುನಿಲ್ ಹೆಗಡೆ ಮತ್ತು ಶ್ರೀಮತಿ ಸುವರ್ಣ ಸುನಿಲ್ ಹೆಗಡೆ.
ಹಳಿಯಾಳ ದಾಂಡೇಲಿ ಜೋಡ ಮತ್ತು ಇಡೀ ಕರ್ನಾಟಕ ರಾಜ್ಯದ ನಾಡಿನ ಸರ್ವ ಜನತೆಗೆ ನವರಾತ್ರಿಯ ಮತ್ತು ದಸರಾದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಬ್ಬ ನಮ್ಮೆಲ್ಲರ ಸನಾತನ ಸಂಸ್ಕೃತಿ, ಹಿಂದೂ ಧರ್ಮದ ಪ್ರತೀಕಗಳು. ಇದನ್ನು ನಾವೆಲ್ಲರೂ ಭಾಳ ಭಕ್ತಿಭಾವದಿಂದ ಆಚರಣೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಧರ್ಮೋ ರಕ್ಷತಿ ರಕ್ಷಿತ ಅಂದ ಹಾಗೆ ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತ ಹೇಳ್ತಾರೆ. ಹೀಗಾಗಿ ಎಲ್ಲ ಹಿಂದೂ ಹಬ್ಬಗಳನ್ನು ಎಲ್ಲ ಸಡಗರದಿಂದ ಎಲ್ಲರೂ ಕುಟುಂಬ ಸಮೇತವಾಗಿ ಆಚರಣೆ ಮಾಡುವ ಒಂದು ಪ್ರವೃತ್ತಿಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ. ನಮ್ಮ ದೇಶ, ನಮ್ಮ ಸಂಸ್ಕೃತಿ ಜಗತ್ತಿಗೆ ಮಾದರಿಯಾದಂಥ ಸಂಸ್ಕೃತಿ. ನಾವೆಲ್ಲರೂ ಭಾಗ್ಯವಂತರು ಈ ಸಂಸ್ಕೃತಿ, ಈ ಧರ್ಮದಲ್ಲಿ ಹುಟ್ಟಿದ್ದಕ್ಕಾಗಿ. ಹಬ್ಬಗಳನ್ನು ಎಲ್ಲರೂ ಸಡಗರದಿಂದ ಆಚರಣೆ ಮಾಡೋಣ. ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ದೇಶದ ಆರ್ಥಿಕತೆ ನಮ್ಮ ದೇಶದ ದೇವಸ್ಥಾನಗಳು, ನಾವು ಮಾಡುವಂಥ ಜಾತ್ರೆಗಳು, ನಾವು ಹಬ್ಬಗಳ ಮೇಲೆ ಬಹಳಷ್ಟು ಅವಲಂಬಿತವಾಗಿರುವುದರಿಂದ ನಾವೆಲ್ಲರೂ ಸ್ವದೇಶಿ ಸಾಮಾನುಗಳನ್ನು ಉಪಯೋಗ ಮಾಡುವ ಮೂಲಕ ದೇಶದ ಆರ್ಥಿಕತೆಗೆ ಶಕ್ತಿ ತುಂಬಿ ಹಿಂದೂ ಧರ್ಮದ ಆಚರಣೆಯನ್ನು ಇನ್ನೂ ಸಡಗರದಿಂದ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ಎಲ್ಲರೂ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.